ಕರಾವಳಿ ದೇಶ ಸರ್ ಯೋಜನೆಯಡಿಯಲ್ಲಿ ಮಂಜೂರಾದ ಜಮೀನುಗಳು ಮತ್ತು ಇತರ ಜಮೀನುಗಳ ಪ್ಲಾಂಟೇಶನ್ ಆಗದೆ ಹಾಗೆ ಇದೆ ಅದನ್ನು ಆದಷ್ಟು ಬೇಗ ಎಲ್ಲಾ ಕಡೆಗಳಲ್ಲಿ ಮಾಡಿಕೊಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ ಮತ್ತೊಂದು ಅರಣ್ಯ ಮತ್ತು ಕಂದಾಯ ಜಮೀನುಗಳ ಗಡಿ ಗುರುತಿಸುವಿಕೆ ಅಲ್ಲಿ ನಮಗೆ ಸಂಬಂಧಪಟ್ಟ ಜಂಟಿ ಸರ್ವೆಯನ್ನು ವಿಶೇಷವಾಗಿ ರೂಪಿಸಬೇಕು ಮತ್ತು ಕಸ್ತೂರಿಂಗಣ್ಣು ವರದಿಯನ್ನು ಸಂಬಂಧಪಟ್ಟ ಜಂಟಿ ಸರ್ವೆಗಳ ಮೂಲಕ ಗಡಿ ಗುರುತಿಸಿ ಮಾಡಿ ಅಗತ್ಯದ ಕ್ರಮ ಕೈಗೊಂಡು ಆ ಯಾವ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ ಮತ್ತೊಂದು ನಮ್ಮ ಕರಾವಳಿ ಭಾಗದಲ್ಲಿರುವ ವಿದ್ಯುತ್ ಸಮಸ್ಯೆಗಳು ನಮಗೆ ನಿನ್ನೆಯಿಂದಲೇ ಮಳೆ ಸ್ಟಾರ್ಟ್ ಆಗಿದೆ ಮಳೆ ಗಾಳಿ ಬಂದ ತಕ್ಷಣ ಮರ ಬಿದ್ದು ನಮ್ಮದು ಫಾರೆಸ್ಟ್ ಏರಿಯಾದ ಕಾರಣ ಎಲ್ಲ ಕಡೆ ವಿದ್ಯುತ್ ಸಂಪರ್ಕಗಳು ಕಡಿತ ಆಗ್ತದೆ ಆದ್ದರಿಂದ ಆ ಸಮಸ್ಯೆಗೆ ಪೂರಕವಾದ ಪರಿಹಾರವನ್ನು ಸರ್ಕಾರ ಯೋಜನೆ ಮಾಡಿಕೊಳ್ಬೇಕಂತ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ ನಮ್ಮ ಜಿಲ್ಲೆಯ ಹಳದಿ ಮತ್ತು ಎಲೆಚುಕ್ಕಿ ರೋಗದ ಸಮಸ್ಯೆಗಳು ಅಡಿಕೆ ನಮ್ಮಲ್ಲಿ ಗತ್ತಿದೆ ಕೃಷಿಕರು ಜಾಸ್ತಿ ಇರುವಂಥದ್ದು ಆದ ಕಾರಣ ಅದಕ್ಕೆ ಸಮಗ್ರ ಒಂದು ಸಂಶೋಧನೆಯನ್ನು ಮಾಡಿ ಔಷಧಿ ನೀಡಿ ಬೇರೆ ಬೆಳೆಗಳನ್ನು ಬೆಳೆಯಲಿಕ್ಕೆ ಸರ್ಕಾರ ಅವರಿಗೆ ಅನುದಾನವನ್ನು ಕೊಟ್ಟು ಬೇರೆ ಬದಲಿ ಬೆಳೆಗೆ ಕಾಫಿ ಬೆಲೆ ಬೆಳೆಸಬಹುದಂತ ಯೋಜನೆಯನ್ನು ಮಾಡಿಕೊಂಡು ಅದಕ್ಕೆ ಪೂರಕವಾದ ಏನು ಸಮಗ್ರ ಯೋಜನೆ ಮಾಡಲಿಕ್ಕೆ ಅನುದಾನವನ್ನು ಒದಗಿಸಿಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತೇನೆ ಅದೇ ರೀತಿ ಇವತ್ತು ಶಿಕ್ಷಕರು ಇವತ್ತು ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರು ಬಹಳಷ್ಟು ಜನ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಬರೇ ಸಂಬಲ ಅವರು ನಿಮ್ಮ ಕಡೆ ಕೂಡ ಇದ್ದಾರೆ ಸರ್ ಸಂಬಲ ಕಡಿಮೆ ಇದೆ ಅವರಿಗೆ ರಾಜ್ಯದ ಎಲ್ಲ ಅಲ್ಲಿ ನಾವು ನಾನು ಕರಾವಳಿ ಪ್ರದೇಶದವರು ಮಾತಾಡ್ತಿದ್ದೀನಿ ಅವರೆಲ್ಲರಿಗೂ ಸಂಬಲ ಜಾಸ್ತಿ ಮಾಡಬೇಕು ಮತ್ತೆ ಅವರನ್ನೇ ಕಾಯಂ ಇನ್ನು ಏನು ಉಪನ್ಯಾಸ ಆಯ್ಕೆ ಮಾಡುವಾಗ ಅವರನ್ನೇ ಕಾಯಂ ಶಿಕ್ಷಕರಾಗಿ ನೇಮಕಗೊಳಿಸಿಕೊಳ್ಬೇಕು ಆದ್ಯತೆ ಮೇರೆಗೆ ಅಂತ ವಿನಂತಿ ಮಾಡಿಕೊಳ್ತಿದ್ದೇನೆ ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಕರಾವಳಿಯ ಸಂಸ್ಕೃತಿಯನ್ನು ಜನಪದ ಶೈಲಿಯ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲಿಕ್ಕೆ ಏನು ಯುವಜನ ಮೇಲೆಗಲ್ಲು ನಡೀತಾ ಇತ್ತು ಇತ್ತೀಚೆಗೆ ತಾಲೂಕು ಮಟ್ಟದ ಯುವಜನ ಮೇಳಗಳು ನಡೆಯುತ್ತಿಲ್ಲ ಸರ್ ನಮ್ಮ ಯುವಕ ಯುವತಿ ಮಂಡಲಗಳ ಏನು ಯುವಕ ಯುವತಿಯರಿಗೆ ಈ ನಮ್ಮ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಮುಂದಿನ ಪೀಳಿಗೆಗಳನ್ನು ಕೊಂಡೊಯ್ಯಲಿಕ್ಕೆ ಮತ್ತು ಜನಪದ ಶೈಲಿಯನ್ನು ಬೆಳೆಸಿ ಉಳಿಸಿಕೊಳ್ಳಿಕ್ಕೆ ಬೇಕಾಗಿ ನಮ್ಮ ತಾಲೂಕು ಮಟ್ಟದ ಯುವಜನ ಮೇಳಗಳನ್ನು ಪ್ರಾರಂಭಗೊಳಿಸಬೇಕು ಅದಕ್ಕೆ ಕನಿಷ್ಠ ಒಂದು ಲಕ್ಷ ಅನುದಾನವನ್ನು ತಾಲೂಕು ಮಟ್ಟದ ಯೋಜನೆ ಮೇಲಕ್ಕೆ ಕಾರ್ಯರೂಪ ತರಲಿಕ್ಕೆ ಯೋಜನೆಯಲ್ಲಿ ಹಾಕಿಸಿಕೊಳ್ಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ ಅದೇ ರೀತಿ ಕೆಎಸ್ಆರ್ ಎಸ್ ಆರ್ ಸಮಸ್ಯೆ ಸರ್ ಕೆ ಬಸ್ಸುಗಳಿಗೆ ಆರ್ ಬಸ್ಗಳಿಗೆ ಕಂಡಕ್ಟರ್ಗಳು ಮತ್ತು ಏನು ಡ್ರೈವರ್ ಗಳು ಬರ್ತಾರೆ ಬೇರೆ ರಾಜ್ಯದವರು ಬಂದು ಬೇರೆ ಜಿಲ್ಲೆಯವರು ಬಂದ ತಕ್ಷಣ ನಮಗೆ ಅಲ್ಲಿ ಸಮಸ್ಯೆ ಆಗ್ತದೆ ಈಗಲೇ ಬಸ್ ಇಲ್ಲ ಶಾಲೆ ಮಕ್ಕಳಿಗೆ ಬಸ್ ಇಲ್ಲ ಎಲ್ಲ ಫ್ರೀ ಇಂದಾಗಿ ಮಹಿಳೆಯರು ಮತ್ತು ಸರ್ಕಾರಿ ಉದ್ಯೋಗದವರು ಎಲ್ಲರೂ ಅದರಲ್ಲೇ ಹೋಗುವ ಕಾರಣ ಶಾಲಾ ಮಕ್ಕಳಿಗೆ ಭಾರಿ ಕಷ್ಟ ಆಗಿದೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಕಾಡು ಪ್ರದೇಶದಲ್ಲಿ ಇದ್ದ ಸಂಜೆಗೆ ನನಗೆ ಫೋನ್ ಬರ್ಲಿಕ್ಕೆ ಈ ಹೊತ್ತಿಗೆ ಶುರು ಆಗ್ತದೆ ಬಸ್ ಇಲ್ಲ ಬಸ್ ಸ್ಟಾಂಡ್ ಅಲ್ಲಿ ಹೆಣ್ಣು ಬಾಕಿ ಆಗಿದ್ದಾರೆ ಜನ ಬಾಕಿ ಆಗಿದ್ದಾರೆ ಐವತ್ತು ಜನ ಬಾಕಿ ಮನೆಗೆ ಹೋಗ್ಲಿಕ್ಕೆ ಕಾಡು ಅದಕ್ಕೋಸ್ಕರ ಬಸ್ಸಿನ ವ್ಯವಸ್ಥೆಗೋಸ್ಕರ ಎಲ್ಲ ಕೆ ಎಸ್ ಆರ್ ಟಿ ಸಿ ಏನು ಸಿಬ್ಬಂದಿಗಳನ್ನ ಆದಷ್ಟು ಶೀಘ್ರದಲ್ಲಿ ನೇಮಕ ಮಾಡಿ ಸಮಸ್ಯೆ ಪರಿಹರಿಸಿಕೊಳ್ಬೇಕು ಮತ್ತೆ ಒಂದು ವಿಷಯ ಅವರಿಗೆ ಹೊಂದಿರುವಂತಹ ಸಮಸ್ಯೆ ಕೆ ಎಸ್ಆರ್ ಟಿಸಿಯ ಕಂಡಕ್ಟರ್ ಮತ್ತು ಡ್ರೈವರ್ ಗಳು ಏನು ಗ್ರಾಮೀಣ ಪ್ರದೇಶದಲ್ಲಿ ಆಲ್ಟ್ ಆಗ್ತಾರೆ ಅವರಿಗೆ ಸರ್ ಮಳೆಗಾಲದಲ್ಲಿ ನಮ್ಮ ಬಸ್ಗಳು ಸೋರುವಂತ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಬರುದು ಗೊತ್ತಿದೆ ನಿಮಗೆ ಅದಕ್ಕೋಸ್ಕರ ಅವರು ಹಾಲ್ಟ್ ಆಗುವ ಪ್ರದೇಶದಲ್ಲಿ ಅವರಿಗೊಂದು ನಿವೇಶನ ವಾಸ್ತವ್ಯಕ್ಕೊಂದು ಕೊಠಡಿ ಮತ್ತು ಶೌಚಾಲಯದ ಒಂದು ವ್ಯಕ್ತಿಯನ್ನು ಮುಂದಿನ ದಿನದಲ್ಲಿ ಈ ಯೋಜನೆಯಲ್ಲಿ ಅಳವಡಿಸಿಕೊಂಡು ಅವರಿಗೆ ಯೋಜನೆಯನ್ನು ತರಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ ಅದೇ ರೀತಿ ಇನ್ನೊಂದು ಒಂದೆರಡು ವಿಷಯ ಮಹಿಳೆಯಾದ ಕಾರಣ ಎಲ್ಲರ ಪರವಾಗಿ ದಕ್ಷಿಣ ಕನ್ನಡದಲ್ಲಿ ಒಬ್ಳೇ ಮಹಿಳೆ ಇರುವಂತ ನಮ್ದು ಆರೋಗ್ಯ ಕೇಂದ್ರಗಳು ಈಗಾಗಲೇ ಡಾಕ್ಟರ್ ಇಲ್ಲಮ್ಮ ಇಡೀ ಕರಾವಳಿ ಕರಾವಳಿಯಲ್ಲಿ ಆರೋಗ್ಯ ಕೇಂದ್ರಗಳು ಎಲ್ಲ ಪ್ರಾಥಮಿಕ ಹಳ್ಳಿಯಲ್ಲಿರುವಂತ ನೋಡಿ ಸರ್ ಬೆಳ್ತಂಗಡಿ ತಾಲೂಕು ಮಟ್ಟದ ಆರೋಗ್ಯ ಕೇಂದ್ರಗಳೇ ಸರಿ ಇರುವುದಿಲ್ಲ ನಮ್ಮ ಸುಳ್ಯದಲ್ಲಿ ಇಲ್ಲ ಪುತ್ತೂರಲ್ಲಿ ಡಾಕ್ಟರ್ ಇಲ್ಲ ನಾವೇನ್ ಮಾಡ್ತೀವಿ ಪುತ್ತೂರು ಸುಳ್ಯ ಬೆಳ್ತಂಗಡಿ ಅವರೆಲ್ಲ ಮಂಗಳೂರಿಗೆ ಹೋಗ್ಬೇಕು ನಿಮ್ಮ ವೆಲ್ನಾಕು ಗೆ ಬರಬೇಕು ಅಲ್ಲಿ ಬರುವಾಗ ಅರ್ಧದಲ್ಲಿ ಅವನ ಪ್ರಾಣ ಹೋಗ್ತದೆ ಅದಕ್ಕೋಸ್ಕರ ಟ್ವೆಂಟಿ ಫೋರ್ ಅವರ್ ಡಾಕ್ಟರ್ ಇರುವಂತ ವ್ಯವಸ್ಥೆ ಮಾಡ್ಬೇಕು ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರ ಒಂದು ಲಕ್ಷ ಸಾವಿರ ಜನ ನಿರಂತರವಾಗಿ ಆ ಕ್ಷೇತ್ರಕ್ಕೆ ಬರ್ತಾರೆ ಆ ಕ್ಷೇತ್ರದ ಹಾಸ್ಪಿಟ್ಲೇ ಒಂದು ಸಕ್ರಿ ಡಾಕ್ಟರ್ ಇಲ್ಲ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಸರ್ವಿಸ್ ಕೊಡದ ಕಾರಣ ಮೊನ್ನೆ ಒಬ್ರು ಮೊನ್ನೆ ಮೊನ್ನೆ ಅರ್ಧ ದಾರಿಯಲ್ಲಿ ತೀರ್ಕೊಂಡು ಅಲ್ಲಿ ವ್ಯವಸ್ಥೆ ಸರಿ ಇಲ್ಲದ ಕಾರಣ ಮೂರು ಗಂಟೆ ಅಲ್ಲಿ ಡಾಕ್ಟರ್ ಕೂರಿಸಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಗದೆ ಮಂಗಳೂರಿಗೆ ಹೋಗಿ ಅರ್ಧ ದಾರಿಯಲ್ಲಿ ಪ್ರಾಣ ಕಲ್ಕೊಂಡು ಅಂತ ಪ್ರಾಣ ತುಂಬಾ ಹೋಗಿದೆ ಅದಕ್ಕೋಸ್ಕರ ಇನ್ನು ಮುಂದೆ ಆದರೂ ನಾವು ಬರೀ ಬಜೆಟ್ ಅಲ್ಲಿ ಅದು ಇದು ಅಂತ ಹೇಳೋದಕ್ಕಿಂತ ಮನುಷ್ಯ ಬದುಕಿದ್ರೆ ಮಾತ್ರ ಎಲ್ಲವನ್ನು ಮಾಡ್ಲಿಕ್ಕೆ ಸಾಧ್ಯ ಅವನನ್ನು ಬದುಕಿಸುವಂತ ಕೆಲಸ ಆಗ್ಬೇಕು ಡಾಕ್ಟರ್ಗಳು ಆಸ್ಪತ್ರೆಯಲ್ಲಿ ಸರಿಯಾಗಿರುವಂತ ಒಂದು ವ್ಯವಸ್ಥೆಗೆ ನೀವು ಪ್ರಥಮ ಆದ್ಯತೆಯನ್ನು ಅದಕ್ಕೆ ಕೊಟ್ಟು ಮಾಡಬೇಕು ಅಂತ ಹೇಳ್ತಿದ್ದೇನೆ ಮತ್ತೊಂದು ನಮ್ದೊಂದು ಮತ್ತೆ ಲಾಸ್ಟ್ ಒಂದು ನಮ್ಮ ಕ್ಷೇತ್ರದೊಂದು ಬೇಡಿಕೆ ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಅರಂತೋಡು ತೊಡಿಕಾಣ ಕರಿಕೆ ಭಾಗಮಂಡಲ ತಲಕಾವೇರಿಗೆ ಹೋಗೋ ರಸ್ತೆ ಆ ರಸ್ತೆಗೆ ಈಗಾಗಲೇ ಒಂದು ಐದು ಕಿಲೋಮೀಟರ್ ದೂ ಕಿಲೋಮೀಟರ್ ಫಾರೆಸ್ಟ್ ಏರಿಯಾ ಬರ್ತದೆ ಅದಕ್ಕೋಸ್ಕರ ಆ ರಸ್ತೆಗೆ ಒಂದು ಅನುದಾನವನ್ನು ಫಾರೆಸ್ಟ್ ಮಿನಿಸ್ಟ್ ಇದ್ದಾರೆ ಅವರು ಅದಕ್ಕೆ ಒಂದು ಅನುಮತಿಯನ್ನು ಕೊಟ್ಟು ಆ ರಸ್ತೆ ಆಗುವಾಗ ಪೊಣ್ಣರೊಟ್ಟಿಗೆ ನಾನು ಮಾತಾಡಿದೆ ಪೊನ್ನಣ್ಣರು ಇದ್ದಾರೆ ಮತ್ತೆ ನಮ್ಮ ಮಂತರ್ಗೌಡ ಕೊಡಗು ಎರಡು ಜಿಲ್ಲೆಯ ಶಾಸಕರು ಮೂರು ಜಿಲ್ಲೆಯ ಶಾಸಕರೊಟ್ಟಿಗೆ ಸೇರಿ ಆ ಸಂಪರ್ಕ ಅಂದ್ರೆ ಸುಬ್ರಹ್ಮಣ್ಯಕ್ಕೆ ಇಪ್ಪತ್ತೈದು ಕಿಲೋಮೀಟರ್ ಹೋಗುವ ಒಂದು ಸಂಪರ್ಕ ರಸ್ತೆ ಇಲ್ಲ ಅರವತ್ತು ಕಿಲೋಮೀಟರ್ ಸುತ್ತು ಬರುವಂತ ರಸ್ತೆ ಆಗ್ತದೆ ಅದನ್ನು ಆ ರಸ್ತೆಗೆ ಅನುದಾನವಿಟ್ಟು ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸಮಗ್ರ ಅಭಿವೃದ್ಧಿಯಲ್ಲಿ ಸುಳ್ಯದಲ್ಲಿ ಬರುವಂತ ಎಲ್ಲಾ ಸಮಸ್ಯೆಗಳಿಗೆ ನೀವು ಸಕ್ರಿಯರಾಗಿ ಸಹಕಾರ ಕೊಟ್ಟು ನಮ್ಮ ಧ್ವನಿಯಾಗಿ ನೀವು ಆ ಸಭಾಧ್ಯಕ್ಷರು ಮಾತನಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಆ ಹೆಂಗ ಅವಕಾಶವಂತಗೋಣ ಮಾನ್ಯ ಸಭಾಪತಿಗೆ ತುಂಬ ಹೃದಯದ ಧನ್ಯವಾದನು ಸಮರ್ಪಣೆ ಮಂತಂದೇ ಧನ್ಯವಾದ